ಗಂಡನನ್ನು ಒಲಿಸಿಕೊಳ್ಳುವುದು ಹೇಗೆ? ಪಾಲಿಸಬೇಕಾದ ಸೂತ್ರಗಳು 7 ಸೂತ್ರಗಳು. ಮೊದಲನೆಯದ್ದು, ಹೋಲಿಕೆ ಮಾಡಬಾರದು. ಅಂದರೆ ಗಂಡನನ್ನು ಬೇರೆಯವರಿಗೆ ಹೋಲಿಸಿ ಮಾತನಾಡಬಾರದು. ಎರಡನೆಯದ್ದು, ಸಂಶಯ ಪಡಬಾರದು. ಅಂದರೆ ಗಂಡನ ಮೇಲೆ ಸುಮ್ಮನೆ ಸಂಶಯ ಪಡಬಾರದು. ಮೂರನೆಯದ್ದು, ಜಂಬ ಇರಬಾರದು. ಹೆಂಡತಿಗೆ ತಾನೇ ಸುಂದರಿ ಮತ್ತು ತಾನೇ ಎಲ್ಲ ಬಲ್ಲವಳು ಎಂಬ ಜಂಬವಿರಬಾರದು. ನಾಲ್ಕನೆಯದು, ಸುಮ್ಮನೆ ಪ್ರಶ್ನೆ ಮಾಡಬಾರದು. ಅಂದರೆ ಗಂಡ ಕೂತಲ್ಲಿ, ನಿಂತಲ್ಲಿ, ಎದ್ದಲ್ಲಿ ಪ್ರಶ್ನಿಸುವುದು ತಪ್ಪು. ಐದನೆಯದ್ದು, ಹಣಕ್ಕಾಗಿ ಪೀಡಿಸಬಾರದು. ಕಷ್ಟದ ಕಾಲದಲ್ಲಿ, ಗಂಡಿನ ಕಷ್ಟ ಕಾಲದಲ್ಲಿ ಹೆಣ್ಣು ಯಾವುದೇ ಕಾರಣಕ್ಕೂ ಹಣಕ್ಕೆ ಪ್ರಾಮುಖ್ಯತೆ ಕೊಡದೆ ಗಂಡನ ಕಷ್ಟವನ್ನು ಅರಿತುಕೊಂಡು ಜೀವಿಸಬೇಕು. ಆರನೆಯದ್ದು, ಮನೆ ಮತ್ತು ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಗಂಡನಿಗೆ ಪ್ರೀತಿ ಕೊಡಬೇಕು. ಅಂದರೆ ಗಂಡ ಕೆಲಸದಿಂದ ಮನೆಗೆ ಬರುವಷ್ಟರಲ್ಲಿ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಂಡು ಗಂಡನ ಜೊತೆ ಅವರಿಗೆ ಬೇಕಾದ ರೀತಿಯಲ್ಲಿ ಒಳ್ಳೆಯ ಅಡಿಗೆ ಮಾಡಿಕೊಟ್ಟು ಕೂತು ಸ್ವಲ್ಪ ಹೊತ್ತು ನಿಷ್ಕಲ್ಮಶ ಮನಸ್ಸಿನಿಂದ ಗಂಡನೊಟ್ಟಿಗೆ ಮಾತನಾಡುವುದು ಒಳ್ಳೆಯದು. ಏಳನೆಯದು, ಪ್ರೀತಿಯಿಂದ ಗೆಲ್ಲಬೇಕು. ಯಾವುದೇ ರೀತಿಯ ಭಯಪಡಿಸಿಯೋ ಅಥವಾ ಕೆಟ್ಟ ರೀತಿಯಲ್ಲೋ ಗಂಡನನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಗಂಡನಿಗೆ ಯಾವ ರೀತಿ ನಾವು ಪ್ರೀತಿ ಕೊಡುತ್ತೇವೋ ಅದೇ ರೀತಿ ಗಂಡನೂ ಹೆಂಡತಿಯನ್ನು ಪ್ರೀತಿಸುತ್ತಾನೆ. ಪ್ರೀತಿ ಕೊಟ್ಟು ಪ್ರೀತಿಯಿಂದ ಪ್ರೀತಿ ಗೆಲ್ಲಬೇಕು.